ಇಲ್ಲೇ ಭಾರತ ದೇಶನಾಗ ಇದೀನಿ, ನಾ ಎಲ್ಲಿ ಹೋಗಿಲ್ಲ.
ಪ್ರಚಾರ ಫೀಲ್ಡ್ಗೆ ಯಾವಾಗ ಇಳಿತೀರಿ ಅಂತ?
ಎಲ್ಲ
ಸರ ಕೊಡ್ರಿ.
ನಾಮಪತ್ರ ಎಲ್ಲ
ನಮ್ ಕೇಬಲ್ ಹಾಕಿ ಹಾಕಿದ್ರೆ, ನನ್ನ ಕೇಬಲ್ ಹಾಕ್ರಿ, ನನ್ನ ಕೇಬಲ್ ಹಾಕಿ ಸುಮ್ಮ ಅಡೆ ಸಲುವಾಗಿ. ನಿಮ್ದು ಕೇಬಲ್ ದೂರ.
ನಾಮಪತ್ರ
ಲೋಗೋ ಕೇಬಲ್ ಕೊಡ್ರಿ, ಕೇಬಲ್ ಹಾಕಿ.
ಅದ್ರ ಬಗ್ಗೆ ಏನು ಮಾತಾಡೋದಿಲ್ಲ. ನಾ ಮೊದಲೇ ಹೇಳೀನಿ, ಪಾರ್ಟಿ ಯಾರು ನಿರ್ಣಯ ಮಾಡ್ತೈತೆ ಅವ್ರು ಚುನಾವಣೆ ಮಾಡುತ್ತೆ. ಮತ್ತೊಂದು ಏನೇನು ನಮ್ದು ಯಾವುದೂ ಬೇಡಿಕೆ ಇಲ್ಲ, ಏನು ಬಂಡಾಯ ಇಲ್ಲ. ಏನು ಬಿಜಾಪುರ ಲೋಕಸಭಾದಾಗಂತೂ ಯಾವುದೇ ರೀತಿ ಭಿನ್ನ ಮತ ಇಲ್ಲ, ಏನೂ ಇಲ್ಲ. ಎಲ್ಲರೂ ಕೂಡಿ ನರೇಂದ್ರ ಮೋದಿಯವರು ದೇಶ ಹಿಂದುತ್ವ ಈ ದೃಷ್ಟಿಯಿಂದ ನಾವು ಎಲೆಕ್ಷನ್ ಮಾಡ್ತೀವಿ. ನಮ್ದು ಯಾವುದೇ ರೀತಿ ಭಿನ್ನ ಮತ ಅಭಿಪ್ರಾಯ ಇಲ್ಲ.
ಈ ಬಾರಿ ಎಷ್ಟು ಸೀಟ್ ಬರ್ಬೋದು ಸರ್ ರಾಜ್ಯದಲ್ಲಿ?
28 ಬರ್ತಾರೆ.
28. ನೀವು ಪ್ರಚಾರಕ್ಕೆ ಹೋಗ್ತಾ ಇದ್ದೀರಾ?
100%.
ಅಲ್ಲ, ಒಂದೇ ಫೇಸ್ ಶುರು ಆಯ್ತು ಸರ್.
ಎಲ್ಲ ಫೇಸಿಗೆ ಹೋಗ್ತೇನೆ ರೀ.
Okay sir, thank you.
Thank you sir.
Okay sir, thank you sir. ಗೌಡ್ರೆ,
ಇಲ್ಲೇ ಭಾರತ ದೇಶನಾಗ ಇದೀನಿ, ನಾ ಎಲ್ಲಿ ಹೋಗಿಲ್ಲ.
ಪ್ರಚಾರ ಫೀಲ್ಡ್ಗೆ ಯಾವಾಗ ಇಳಿತೀರಿ ಅಂತ?
ಎಲ್ಲ
ಸರ ಕೊಡ್ರಿ.
ನಾಮಪತ್ರ ಎಲ್ಲ
ನಮ್ ಕೇಬಲ್ ಹಾಕಿ ಹಾಕಿದ್ರೆ, ನನ್ನ ಕೇಬಲ್ ಹಾಕ್ರಿ, ನನ್ನ ಕೇಬಲ್ ಹಾಕಿ ಸುಮ್ಮ ಅಡೆ ಸಲುವಾಗಿ. ನಿಮ್ದು ಕೇಬಲ್ ದೂರ.
ನಾಮಪತ್ರ
ಲೋಗೋ ಕೇಬಲ್ ಕೊಡ್ರಿ, ಕೇಬಲ್ ಹಾಕಿ.
ಅದ್ರ ಬಗ್ಗೆ ಏನು ಮಾತಾಡೋದಿಲ್ಲ. ನಾ ಮೊದಲೇ ಹೇಳೀನಿ, ಪಾರ್ಟಿ ಯಾರು ನಿರ್ಣಯ ಮಾಡ್ತೈತೆ ಅವ್ರು ಚುನಾವಣೆ ಮಾಡುತ್ತೆ. ಮತ್ತೊಂದು ಏನೇನು ನಮ್ದು ಯಾವುದೂ ಬೇಡಿಕೆ ಇಲ್ಲ, ಏನು ಬಂಡಾಯ ಇಲ್ಲ. ಏನು ಬಿಜಾಪುರ ಲೋಕಸಭಾದಾಗಂತೂ ಯಾವುದೇ ರೀತಿ ಭಿನ್ನ ಮತ ಇಲ್ಲ, ಏನೂ ಇಲ್ಲ. ಎಲ್ಲರೂ ಕೂಡಿ ನರೇಂದ್ರ ಮೋದಿಯವರು ದೇಶ ಹಿಂದುತ್ವ ಈ ದೃಷ್ಟಿಯಿಂದ ನಾವು ಎಲೆಕ್ಷನ್ ಮಾಡ್ತೀವಿ. ನಮ್ದು ಯಾವುದೇ ರೀತಿ ಭಿನ್ನ ಮತ ಅಭಿಪ್ರಾಯ ಇಲ್ಲ.
ಈ ಬಾರಿ ಎಷ್ಟು ಸೀಟ್ ಬರ್ಬೋದು ಸರ್ ರಾಜ್ಯದಲ್ಲಿ?
28 ಬರ್ತಾರೆ.
28. ನೀವು ಪ್ರಚಾರಕ್ಕೆ ಹೋಗ್ತಾ ಇದ್ದೀರಾ?
100%.
ಅಲ್ಲ, ಒಂದೇ ಫೇಸ್ ಶುರು ಆಯ್ತು ಸರ್.
ಎಲ್ಲ ಫೇಸಿಗೆ ಹೋಗ್ತೇನೆ ರೀ.
Okay sir, thank you.
Thank you sir.
Okay sir, thank you sir.